ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ 8. ಶ್ರೀ ನಾರದ ಮಹರ್ಷಿಗಳು ಮುಂದುವರೆದು, ಹೇ ಪೃಥು ಚಕ್ರವರ್ತಿ, ಈ ಕಾರ್ತಿಕ ಮಾಸ ವ್ರತದ ಉದ್ಯಾಪನ ವಿಧಿಯನ್ನು ಸಂಗ್ರಹ ರೂಪವಾಗಿ ನಿರೂಪಿಸುತ್ತೇನೆ ಎಂದು ಹೇಳಲಾರಂಭಿಸಿದರು. ಶ್ರೀ ವಿಷ್ಣು ಪ್ರೀತಿಕರವಾಗಿಯೂ ವ್ರತವು ಒಳ್ಳೆಯ ಫಲವನ್ನು ನೀಡಲೆಂಬ ಆಶಯದಿಂದಲೂ ಈ ಕಾರ್ತಿಕ ವ್ರತೋದ್ಯಾಪನೆಯನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಬೇಕು. ಮೊದಲು ತುಳಸಿ ಬೃಂದಾವನದಲ್ಲಿ ಸಸಿಯನ್ನು ನೆಟ್ಟು ಪೋಷಿಸುತ್ತಾ ತಳಿರು ತೋರಣಗಳಿಂದಲೂ ಅರಿಶಿನ ಕುಂಕುಮದಿಂದಲೂ ಅಲಂಕಾರ ಮಾಡಬೇಕು. ಅದರ ಸುತ್ತಲೂ ನಾಲ್ಕು ಬಾಗಿಲುಗಳುಳ್ಳ ಪುಷ್ಪಾಲಂಕೃತ ಮಂಟಪವನ್ನು ನಿರ್ಮಿಸಬೇಕು. ಸುಶೀಲ, ಪುಣ್ಯಶೀಲ, ಜಯವಿಜಯ ಈ ಹೆಸರಿನ ನಾಲ್ವರು ದ್ವಾರಪಾಲಕರ ಮಣ್ಣಿನ ಆಕೃತಿಯನ್ನು ನಿರ್ಮಿಸಿ ಆಯಾ ಬಾಗಿಲಿನಲ್ಲಿ ಸ್ಥಾಪಿಸಬೇಕು. ತುಳಸಿ ವೃಂದಾವನದ ಮುಂಭಾಗದಲ್ಲಿ ನಾಲ್ಕು ವರ್ಣಗಳ ರಂಗೋಲೆಯಿಂದ ಸರ್ವತೋಭದ್ರ ಚಕ್ರವನ್ನು ಅಂದವಾಗಿ ಬರೆಯಬೇಕು. ಈ ರಂಗೋಲೆಯ ಮೇಲೆ ಅಲಂಕೃತವಾದ ಪೂಜಾ ಕಲಶವನ್ನಿರಿಸಬೇಕು. ಅದರ ಮೇಲೆ ತೆಂಗಿನಕಾಯಿಯನ್ನು ಅಲಂಕರಿಸಿ ಸ್ಥಾಪಿಸಬೇಕು. ಆ ಕಲಶದಲ್ಲಿ ಶಂಖ, ಚಕ್ರ, ಗದಾ, ಪದ್ಮಧಾರಿಯಾದ ಪೀತಾಂಬರಧಾರಿ ಲಕ್ಷ್ಮೀನಾರಾಯಣನನ್ನು ಆವಾಹಿಸಬೇಕು. ಇಂದ್ರಾದಿ ದೇವತೆಗಳನ್ನು, ಅಷ್ಟದಿಕ್ಪಾಲಕರನ್ನು ಆಯಾ ಸ್ಥಾನಗಳಲ್ಲಿ ಆವಾಹಿಸಿ ಪೂಜಿಸಬೇಕು. ಶ್ರೀಮನ್ನಾರಾಯಣನು ಕಾರ್ತಿಕ ದ್ವಾದಶಿಯಂದು ದೇವತೆಗಳ ಪ್ರಾರ್ಥನೆಯಂತೆ ತನ್ನ ಯೋಗನಿದ್ರೆಯಿಂದೆದ್ದು ತ್ರಯೋದಶಿ ದಿನ ಅವರಿಗೆ ತನ್ನ ದಿವ್ಯ ಮಂಗಳ ರೂಪವನ್ನು ದರ್ಶನ ನೀಡಿ ಚತುರ್ದಶಿಯಂದು ತನ್ನ ಭಕ್ತರನ್ನು ಅನುಗ್ರಹಿಸುವನು. ಆದ್ದರಿಂದ ಈ ಪುಣ್ಯ ದಿನದಂದು ಭಕ್ತರು ಶ್ರದ್ಧಾಭಕ್ತಿಗಳಿಂದ ಉಪವಾಸ ಮಾಡಿ ಶ್ರೀ ಮಹಾವಿಷ್ಣುವನ್ನು ಸಕ್ರಮವಾಗಿ ಪೂಜಿಸಬೇಕು. ತನ್ನ ಗುರುಗಳ ಸೂಚನೆ ಹಾಗೂ ಉಪದೇಶದಂತೆ ಶ್ರೀಹರಿಯ ಸುವರ್ಣ, ರಜತ, ತಾಮ್ರಲೋಹಗಳಿಂದ ನಿರ್ಮಿತವಾದ ಪ್ರತಿಮೆಯನ್ನಾಗಲಿ ಸಾಲಿಗ್ರಾಮವನ್ನಾಗಲಿ ಪೂಜಿಸಿ ಆತನ ದಿವ್ಯ ಮಹಿಮಾ ಸಂಕೀರ್ತನ ಮಾಡುತ್ತಾ ರಾತ್ರಿ ಜಾಗರಣೆಯನ್ನು ಮಾಡಬೇಕು. ಮಾರನೇ ದಿನ ಪ್ರಾತಃ ಕಾಲದಲ್ಲೆದ್ದು ನಿತ್ಯಕರ್ಮ ಸ್ನಾನ ಸಂಧ್ಯೆಗಳನ್ನು ಆಚರಿಸಿ ನಿರ್ಮಲ ಹೃದಯದಿಂದ ಹೋಮವನ್ನು ಆಚರಿಸಬೇಕು. ಅನಂತರ ತನ್ನ ಯಥಾಶಕ್ತಿ ಬ್ರಾಹ್ಮಣ ಸಮಾರಾಧನೆಯನ್ನು ಮಾಡಿಸಿ ದಾನ ದಕ್ಷಿಣೆ ನೀಡಬೇಕು. ದ್ರವ್ಯಶಕ್ತಿ ಇರುವವರು ದಂಪತಿ ಪೂಜೆ, ದಂಪತಿ ಭೋಜನ ಹಾಗೂ ವಸ್ತ್ರದಾನಗಳನ್ನು ಮಾಡಬೇಕು. ಕಾರ್ತೀಕದ ಹುಣ್ಣಿಮೆಯನ್ನು ಶ್ರೀ ಗುರುಪೂರ್ಣಿಮೆ, ವ್ಯಾಸಪೂರ್ಣಿಮೆ ಎಂತಲೂ ಕರೆಯುತ್ತಾರೆ.
ಇದು ತುಂಬ ಪುಣ್ಯದಾಯಕವಾದ ಸುದಿನವಾಗಿದೆ. ಈ ದಿನ ನೀಡಿದ ಭೋಜನ ದಾನಗಳು ಅನಂತ ಫಲಪ್ರದಾಯಕವಾಗಿವೆ. ಆ ದಿನ ಭಕ್ತರು ತಮ್ಮ ಗುರುಕುಲಗಳನ್ನಾಗಲಿ ವಿದ್ಯಾಗುರುಗಳನ್ನಾಗಲಿ ಯಥಾನುಶಕ್ತಿ ತೃಪ್ತಿಪಡಿಸಬೇಕು. ಆಗ ಯಜಮಾನನು, ಹೇ ವಿಪ್ರರೇ, ನೀವು ಭಗವಂತನ ಚಲಪ್ರತಿಮೆಗಳು. ನೀವು ತೃಪ್ತರಾದರೆ ಭಗವಂತನಿಗೆ ಪ್ರೀತಿಯಾದೀತು. ನನ್ನ ಅನೇಕ ಜನ್ಮಗಳ ಪಾಪಗಳೇನಾದರೂ ಉಳಿದಿದ್ದರೆ ಅದು ಈ ದಾನ ಫಲದಿಂದ ನಾಶವಾಗಲಿ, ನನ್ನ ಅಭೀಷ್ಟಗಳು ನೆರವೇರಲಿ, ನಮ್ಮ ವಂಶ ಬೆಳೆಯಲಿ, ನಮ್ಮ ಪಿತೃಗಳಿಗೆಲ್ಲ ಸದ್ಗತಿ ದೊರೆಯಲಿ ಎಂದು ಪ್ರಾರ್ಥಿಸಬೇಕು. ಆ ಬ್ರಾಹ್ಮಣರ ಆಶೀರ್ವಾದ ಪಡೆದು ತನ್ನ ಪತ್ನಿ ಪುತ್ರ ಬಾಂಧವರೊಡನೆ ಭೋಜನ ಮಾಡಿ ಶ್ರೀಹರಿ ಕೃಪೆಗೆ ಪಾತ್ರರಾಗಬೇಕು ಎಂಬಲ್ಲಿಗೆ ಕಾರ್ತಿಕ ಮಹಿಮೆಯ 8ನೆಯ ಅಧ್ಯಾಯ ಸಂಪೂರ್ಣವಾಯಿತು.